ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಚಿಂತಾಮಣಿಯಲ್ಲಿ ಸ್ವತಂತ್ರ ಹೋರಾಟಗಾರರ ಕುಟುಂಬದವರಿಗೆ ಹೃದಯ ಸ್ಪರ್ಶಿ ಸನ್ಮಾನ ಹಾಗೂ ಸ್ವಾತಂತ್ರ್ಯ ಹೋರಾಟದ ಹೆಜ್ಜೆ ಗುರುತುಗಳು ಎಂಬ ಕೃತಿ ಬಿಡುಗಡೆ. ಚಿಂತಾಮಣಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ದೇಶದ ಸ್ವಾತಂತ್ರ್ಯಕ್ಕಾಗಿ ನಡೆದ ಸ್ವಾತಂತ್ರ್ಯ ಹೋರಾಟದಲ್ಲಿ ಚಿಂತಾಮಣಿ ತಾಲೂಕಿನ ಹಲವು ಮಂದಿ ಭಾಗವಹಿಸಿ ತಮ್ಮ ಅಪ್ರತಿಮ ದೇಶಭಕ್ತಿಯನ್ನು ಮೆರೆದು ಪುನೀತರಾಗಿದ್ದರು. ಅಂತಹ ಮಹನೀಯರ ಕುಟುಂಬದವರನ್ನು ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಅವರ ಹಿರಿಯರ ದೇಶಪ್ರೇಮ ಮತ್ತು ಹೋರಾಟಗಳ ಬಗ್ಗೆ ಸ್ಮರಿಸಲಾಯಿತು. ಹಾಗೆಯೇ ಅವರುಗಳ ಜೀವನ, ಹೋರಾಟ, ವ್ಯಕ್ತಿತ್ವಗಳ ಕುರಿತಾದ ಸಂಕ್ಷಿಪ್ತ ಮಾಹಿತಿಯನ್ನು ಒಳಗೊಂಡ ಚಿಂತಾಮಣಿ ತಾಲೂಕಿನ ಸ್ವತಂತ್ರ ಹೋರಾಟದ ಹೆಜ್ಜೆ ಗುರುತುಗಳು ಎಂಬ ಕನ್ನಡ ಕೃತಿಯನ್ನು ಲೋಕಾರ್ಪಣೆ ಮಾಡಲಾಯಿತು. ಡಾಕ್ಟರ್ ಟಿ.ವಿ. ನಾಗರಾಜ್ರವರು ಬಹಳ ಶ್ರಮ ವಹಿಸಿ ಅಗತ್ಯ ಮಾಹಿತಿಗಳನ್ನು ಸಂಗ್ರಹಿಸಿ ಅಮೂಲ್ಯವಾದ ಹಾಗೂ ಮುಂದಿನ ಪೀಳಿಗೆಗೂ ಅರಿವು ಮೂಡಿಸುವಂತಹ ಕೃತಿಯನ್ನು ರಚಿಸಿದ್ದಾರೆ. ಸ್ವಾತಂತ್ರ್ಯ ಚಳವಳಿಯಲ್ಲಿ ಈ ತಾಲೂಕಿನ ಕೆಲವು ಮಂದಿ ಮುಸ್ಲಿಂ ಬಾಂಧವರು ಸಹ ಪಾಲ್ಗೊಂಡಿದ್ದರು ಎಂಬ ಸಂಗತಿಯನ್ನು ಈ ಕೃತಿಯು ಹೊರಸೂಸಿರುವುದು ಹೆಮ್ಮೆಯ ಹಾಗೂ ವಿಶೇಷ ಸಂಗತಿಯಾಗಿದೆ. ಸ್ವತಂತ್ರ ಹೋರಾಟಗಾರರನ್ನು ಸ್ಮರಿಸುವ ಹಾಗೂ ಅವರ ಕುಟುಂಬಸ್ಥರನ್ನು ಗೌರವಿಸುವಂತಹ ಈ ಅರ್ಥಪೂರ್ಣವಾದ ಕಾರ್ಯಕ್ರಮದಲ್ಲಿ ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಮೂರ್ತಿಗಳಾದ ವಿ. ಗೋಪಾಲಗೌಡರು, ಸಮಾಜ ಸೇವಕರಾದ ದೇವನಹಳ್ಳಿ ಜಿಎನ್ ವೇಣುಗೋಪಾಲ್, ಲೇಖಕ ಟಿ.ವಿ. ನಾಗರಾಜ್, ಹಿರಿಯ ವಕೀಲರಾದ ಜೆಸಿ ಶಂಕರ್, ಬೆಸ್ಕಾಂನ ಟಿಎನ್ ಸುಧಾಕರ ರೆಡ್ಡಿ ಮುಂತಾದವರು ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ಶರಣು ಸಿದ್ಧಿ ವಿನಾಯಕ.
ಮೂಲಕ.
ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಚಿಂತಾಮಣಿ ತಾಲ್ಲೂಕು ಸೇರಿರ್ತಕ್ಕಂಥ ಸುಮಾರು 26 ಜನ ಹೆಸರುಗಳು: ಟಿ.ಕೆ. ಗಂಗರೆಡ್ಡಿಯವರು, ಜಿ.ಎಸ್. ಚೌಡಪ್ಪನವರು, ತಿರುಗಿ ದೇವಳ ವೆಂಕಟಸ್ವಾಮಿ ಅವರು, ತಿರುಗಿ ಎಂ.ಕೆ. ನಾರಾಯಣಪ್ಪ, ವಿನೋಬ ಶ್ರೀನಿವಾಸ ಮೂರ್ತಿ ಅವರು, ಟಿ.ಎಂ. ರಂಗಯ್ಯನವರು ಮತ್ತು ಅನೇಕ ಜನ, ಅನೇಕ ನಾಯಕರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಂಡು ಸತತವಾಗಿ ತಮ್ಮ ಇಡೀ ಕುಟುಂಬ, ವಿದ್ಯಾಭ್ಯಾಸ ಮತ್ತು ಸಂಸಾರಗಳನ್ನು ಬಿಟ್ಟು ಸತತವಾಗಿ ಸ್ವಾತಂತ್ರ್ಯ ಬರುವವರೆಗೂ ಹೋರಾಟ ಮಾಡಿ ಅನೇಕ ಕಷ್ಟ ನಷ್ಟಗಳನ್ನು ಅನುಭವಿಸಿ ಅವರು ತ್ಯಾಗ ಬಲಿ.
ಸ್ವತಂತ್ರ ಹೋರಾಟಗಾರರ ಹುತಾತ್ಮರ ಕುಟುಂಬಗಳಿಗೆ ಸನ್ಮಾನ ಕೂಡ ಮಾಡಲಾಗಿದೆ. ಇದು ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಸಮಾರಂಭ. ಈ ದೇಶ ಅಖಂಡ ಭಾರತ ದೇಶ, ಬಹಳ ಪ್ರಪಂಚಕ್ಕೆ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ರಾಷ್ಟ್ರ. ಪ್ರಪಂಚದಲ್ಲೇನೆ ಯಾವ ರಾಷ್ಟ್ರಕ್ಕೂ ಕೂಡ ಚರಿತ್ರೆ, ಸಾಂಸ್ಕೃತಿಕವಾಗಿರ್ತಕ್ಕಂಥ ಚರಿತ್ರೆ ಇಲ್ಲಿರ್ತಕ್ಕಂಥ ಒಂದು ದೊಡ್ಡ ರಾಷ್ಟ್ರ, ಅಮೋಘವಾದ ರಾಷ್ಟ್ರ. ಒಂದು ಡಾಕ್ಟರ್ ಕೆ ಸುಧಾಕರ್, ಇನ್ನೊಬ್ಬರು ಡಾಕ್ಟರ್ ಇವರು ಮಲ್ಲೇಶ್ ಬಾಬು ಅವರು ನಮ್ಮ ಕಾನ್ಸ್ಟಿಟ್ಯೂನ್ಸಿ. ಸ್ವತಂತ್ರ ತಂದುಕೊಟ್ಟ ಮೇಲೆ ಸಂಸತ್ತು ಪ್ರಾರಂಭ ಆಗಿದೆ, ಶಾಸನಸಭಾ ನಡೀತಾ ಇದೆ. ಜನರು ನೀವು ಅವರನ್ನು ಆರಿಸಿದ್ದೀರಿ, ಅಮೋಘವಾದ ಮತವನ್ನು ಕೊಟ್ಟು ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿರ್ತಕ್ಕಂಥ ಹುತಾತ್ಮರ ಕುಟುಂಬಗಳ ಸದಸ್ಯರನ್ನು ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಬರಲಿಲ್ಲ ಅಂದ್ರೆ ಮುಂದಿನ ಚುನಾವಣೆಯಲ್ಲಿ ಇವರನ್ನ ಬಹಿಷ್ಕಾರ ಮಾಡಬೇಕು ಅಂತೇಳಿ ಈ ದಿವಸ ನಾನು ಹೇಳ್ತಾ ಇದ್ದೀನಿ. ಬಹಳ ಜವಾಬ್ದಾರಿಯುತವಾಗಿ ಮಾತನ್ನ ಮಾತಾಡ್ತಿದ್ದೀನಿ. ನಿನಗೆ ಸಂಸತ್ನಲ್ಲಿ ಕಲಾಪಗಳಿದ್ದರೆ ಈ ಸಮಾರಂಭ ಮುಗಿಸಿ ಹೋಗಬೇಕಾಗಿದೆ. ಈ ದೇಶದಲ್ಲಿ ಸಾರ್ವಭೌಮರು ಜನರು ನೀವು.
ಶಾಸಕಾಂಗ ಅಲ್ಲ, ಕಾರ್ಯಾಂಗ ಅಲ್ಲ, ನ್ಯಾಯಾಂಗ ಅಲ್ಲವೇ ಅಲ್ಲ. ಜನರ ಪ್ರತಿನಿಧಿಗಳನ್ನು ಆರಿಸಿ ನಿಮ್ಮ ಪರ ಪ್ರಶ್ನಿಸ್ತಕ್ಕಂಥ ಹಕ್ಕನ್ನು ಕೊಟ್ಟಿದ್ದೀರಲ್ಲ, ನೀವು ಈ ದೇಶದ ಸಾರ್ವಭೌಮರು ಅಂತಕ್ಕಂಥದ್ದು. ಇದನ್ನ ಅರ್ಥೈಸ್ಕೊಳ್ಳಿಲ್ಲ ಅಂದ್ರೆ ಅರ್ಥೈಸ್ಕೊಳ್ತಕ್ಕಂಥ ಒಂದು ಸಂದರ್ಭ ನಮಗೆ ಒದಗಿ ಬಂದಿರ್ತದೆ. ಈ ದೇಶದಲ್ಲಿ ಸಂಸದೀಯ ಪ್ರಜಾಪ್ರಭುತ್ವ ಇನ್ನೂ ಉಳಿದಿದೆ, ಚುನಾವಣೆ ಮುಗಿದಿದೆ, ಚುನಾವಣೆಗಳು ಬರ್ತವೆ. ನೀವೆಲ್ಲರೂ ಕೂಡ ಗುರ್ತಿಟ್ಕೊಳ್ಬೇಕಾಗಿದೆ, ಯಾರು ನಿಮಗೆ ಗೌರವ ಕೊಟ್ಟಿಲ್ಲ ಅವರಿಗೆ ಸರಿಯಾದ ರೀತಿಯಲ್ಲಿ ಬಹಿಷ್ಕಾರ ಮಾಡ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕಾಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಅವರಿಗೆ ಆದರೆ ನೀವೆಲ್ಲ ಬಂದಿದ್ದೀರಲ್ಲ, ನಿಮಗೆಲ್ಲ ಸನ್ಮಾನ ಮಾಡಿದ್ವಲ್ಲ, ನೀವೆಲ್ಲ ಇಲ್ಲಿ ಬಂದು ನಿಂತ್ಕೊಂಡ್ರಲ್ಲ, ಕುಟುಂಬದ ಸದಸ್ಯರೆಲ್ಲರೂ ಕೂಡ. ನನಗೆ ಲಕ್ಷಾಂತರ ತೀರ್ಪುಗಳನ್ನು ನೀಡಿದ್ದೀನಿ, ಲಕ್ಷಾಂತರ ಕುಟುಂಬಗಳನ್ನು ಸೇವೆ ಮಾಡಿದ್ದೀನಿ, ಸಂರಕ್ಷಣೆ ಮಾಡಿದ್ದೀನಿ. ಸಂತಸ ಅಂದು ತರಲಿಲ್ಲ, ಇವತ್ತು ತಂದಿದೆ ನನಗೆ. ಯಾಕಂತ ಹೇಳಿದರೆ ಈ ದೇಶವನ್ನು ಉಳಿಸಿರ್ತಕ್ಕಂತಹ, ತ್ಯಾಗವನ್ನು ಮಾಡಿರ್ತಕ್ಕಂತಹ, ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿರ್ತಕ್ಕಂಥ ಹುತಾತ್ಮರ ಕುಟುಂಬಗಳ ಸದಸ್ಯರುಗಳನ್ನು ಸನ್ಮಾನ ಮಾಡ್ತಕ್ಕಂಥ ಅವಕಾಶ ನನಗೆ ಒದಗಿ ಬಂತಲ್ಲ ಅಂತ ಹೇಳಿ ನನಗೆ ಸಂತೋಷ ತಂದುಕೊಟ್ಟಿದೆ ಅಂತ ಹೇಳಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ.
27 ಸ್ವತಂತ್ರ ಹೋರಾಟಗಾರರು ಚಿಂತಾಮಣಿಯಲ್ಲಿರುವುದು ಒಂದು ಆಶ್ಚರ್ಯದ ಸುದ್ದಿ ಆಯಿತು. ಶಂಕರಣ್ಣ ಅವ್ರು ಬಂದು ತಿಳಿಸಿದಾಗ ಇಷ್ಟು ಜನ ಹೋರಾಟಗಾರರಿರುವಂಥದ್ದು ಈ ಕಾರ್ಯಕ್ರಮದನ್ನ ಆದಂಥ ಗೋಪಾಲ್ ಗೌಡ್ರವ್ರಿಗೆ, ಅಪ್ಪಾಜಿ ಅವ್ರಿಗೆ ಇದನ್ನು ಮಾಡಿಸ್ಬೇಕು ಅಂತ ಹೇಳಿದ್ರು. ಇದರಲ್ಲಿ ಅವರು ಸಂತೋಷವಾಗಿ ದಿನಾಂಕ ಕೊಟ್ಟು ಇವತ್ತು ಅವರ ಆರೋಗ್ಯದಲ್ಲಿ ತೊಂದರೆ ಇದ್ರೂ ಇಂಥ ಕಾರ್ಯಕ್ರಮಗಳು ಅಲ್ಲಿ ಭಾಗವಹಿಸಬೇಕು. ಹಾಗೂ ಚಿಂತಾಮಣಿಯಲ್ಲಿರುವಂಥ ಎಲ್ಲ ಸ್ವತಂತ್ರ ಹೋರಾಟಗಾರರ ಕುಟುಂಬಗಳಿಗೆ ಆರೋಗ್ಯ ಭಾಗ್ಯ ಸಿಗಲಿ ಎಂದು ಆಶೀರ್ವಾದ ನೀಡಿರ್ತಾರೆ. ಅದೇ ರೀತಿ ಎಲ್ಲರೂ ಇವತ್ತು ಬಂದು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿರುವಂಥ ಎಲ್ಲ ಸ್ವತಂತ್ರ ಹೋರಾಟಗಾರರ ಕುಟುಂಬಕ್ಕೂ ಹಾಗೂ ಚಿಂತಾಮಣಿ ನಾಗರಿಕರಿಗೂ ವಂದಿಸುತ್ತಾ ಈ ಕಾರ್ಯಕ್ರಮದಲ್ಲಿ ತಿಳಿಸಿದಂತೆ ಇದು ಚಿಂತಾಮಣಿಯ ತಾಲೂಕು ಆಫೀಸ್ ಆಗಿರ್ಬೋದು, ಇಂಜಿನಿಯರಿಂಗ್ ಆಫೀಸ್ಗಳಾಗಿರ್ಬೋದು, ಎಲ್ಲದರಲ್ಲೂ ಸ್ವತಂತ್ರಗಾರರ ಹೋರಾಟಗಾರರ ಫೋಟೋ ಕೂಡ ಇಡಬೇಕು. ಮತ್ತು ಸ್ವತಂತ್ರ ವರ್ಷ ಸ್ವತಂತ್ರದ ದಿನಾಚರಣೆ ದಿವಸ ಇವರಿಗೆ, ಇವರ ಕುಟುಂಬಗಳಿಗೆ ಒಂದು ಔತಣಕೂಟ ಏರ್ಪಡಿಸಬೇಕು ಅಂತ ಅಪ್ಪಾಜಿಯವರು ಕರೆ ನೀಡಿರ್ತಾರೆ. ಅದರಂತೆ ನಾವು ಸ್ವತಂತ್ರ ಹೋರಾಟದ ದಿವಸ ಇವ್ರನ್ನೆಲ್ಲ ಕರೆದು ಇವರ ಜೊತೆಯಲ್ಲಿ ನಾವು ಔತಣಕೂಟ ಕೊಟ್ಟು ಒಂದು ಟಿಫನ್ ತಿಂದು ಇವ್ರ ಜೊತೆಯಲ್ಲಿ ನಾವು ಸೇರಬೇಕು ಅಂತ ಹೇಳ್ಬಿಟ್ಟಿದ್ದು ನಮ್ಮ ಪಾರ್ಟಿ ಕಾರ್ಯಕರ್ತರಲ್ಲಿ ವಿನಂತಿ ಮಾಡ್ಕೊತೀನಿ. ಆದ್ರಿಂದ ಇವತ್ತಿನ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆದಿರುವಂತ ಎಲ್ಲ ಈ ಕಾರ್ಯಕ್ರಮ ನಡೆಸಿಕೊಟ್ಟಿರುವಂತ ನಾಗರಾಜ್ ಅವರು, ಮಹೇಶ್ ಅವರು, ನಮ್ಮ ಶ್ರೀನಿವಾಸ ಮೂರ್ತಿ ಅವರು, ಎಲ್ ಶಂಕರ್ ಅವರು, ಇವ್ರಿಗೆಲ್ರಿಗೂ ದೇವರು ಒಳ್ಳೇದು ಮಾಡಲಿ, ಎಲ್ರಿಗೂ ಆರೋಗ್ಯ ಬಗ್ಗೆ ಸಿಗ್ಲಿ ಅಂತೇಳಿ ಈ ಮೂಲಕ ಕೇಳ್ಕೊತೇನೆ.